ನಮ್ಮ ಶಾಲೆನ ನಾವು ಈ ತಾಲೂಕಲ್ಲಿ ಫಸ್ಟ್ ಬರೋ ಹಾಗೆ ಮಾಡ್ತೀವಿ ಅಂತ ನಾವು ಈ ಜಿ ಟಿ ಹರೀಶ್ ಗೌಡ್ರು ಸರ್ಗೆ ಮಾತು ಕೊಡ್ತೀವಿ. ನಮ್ಮ ಶಾಲೆ ವತಿಯಿಂದ ಎಲ್ಲರಿಗೂ ಹರೀಶ್ ಗೌಡ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ನಾವು ಎಷ್ಟೋ ಪಿ ಡಿ ಎಫ್ಗಳಿರ್ಬೋದು, ನೆಟ್ಟಿಂದ ತೆಗ್ದು ತೆಗ್ದು ನೋಡೋ ಬದಲು ಈ ಒಂದು ಬುಕ್ ಓದ್ಕೊಂಡ್ರೆ ಯಾಕಾಗೋದಿಲ್ಲ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸು. ಈ ಒಂದು ಬುಕ್ಕಿಂದ ನಾವು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ನ ತೆಗಿಬೋದು. ನಮ್ಮ ಶಾಲೆನ ನಾವು ಈ ತಾಲೂಕಲ್ಲಿ ಫಸ್ಟ್ ಬರೋ ಹಾಗೆ ಮಾಡ್ತೀವಿ ಅಂತ ನಾವು ಈ ಜಿ ಟಿ ಹರೀಶ್ ಗೌಡ್ರು ಸರ್ಗೆ ಮಾತು ಕೊಡ್ತೀವಿ ಸರ್. ಎಲ್ಲರೂ ಇದೇ ತಾನೇ
ಓಕೆ, ಈಗ ಶಾಸಕರು ನಿಮ್ಮ ಇದಕ್ಕೆ ಬಂದ್ರಲ್ಲ, ಏನ್ ಅನಿಸ್ತು ನಿಮ್ಗೆ?
ಸರ್? ತುಂಬಾನೇ ಖುಷಿ ಆಯ್ತು. ಅವರು ನಮಗೋಸ್ಕರ ನಮ್ಮ ಶಾಲೆಗೆ ಬಂದಿದ್ದಾರೆ. ಅವ್ರ ಹುಟ್ಟುಹಬ್ಬನ ನಮ್ಮ ಸ್ಕೂಲಲ್ಲೇ ಮಾಡ್ಕೋಬೇಕು ಅಂತ ಬಂದಿದ್ದಾರೆ. ಅದು ತುಂಬಾನೇ ಖುಷಿ ಆಯ್ತು ಸರ್.
ಎಸ್, ವಿಶ್ ಮಾಡಿದ್ರಾ?
ಎಸ್ ಸರ್. ಸರ್ ಎಲ್ಲರೂ ಹೋಲ್ ಕ್ಲಾಸ್ ಮಾಡಿ.
ಇನ್ನೊಂದ್ಸಲ ಮಾತಾಡಿ, ಹೇಳ್ಬಿಡಿ ಇನ್ನೊಂದ್ಸಲ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ನಾನು ಈ ತಾಲೂಕಿನ ಶಾಸಕನಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲನೆಯ ಸಭೆಯನ್ನ ಮಾಡಿದ್ದು ನಮ್ಮ ಶಿಕ್ಷಣ ಇಲಾಖೆಯ ಸಭೆ.
ಸ್ವಲ್ಪ ಡೌನ್ ಮಾಡಿ ಲೋಗೋನ.
ಬಹುಶಃ ನಾನು ಆ ಸಂದರ್ಭದಲ್ಲಿ ಹೇಳಿದ್ದೆ, ನಾನು ಈ ತಾಲೂಕಿನ ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹುಣಸೂರು ತಾಲೂಕು ಶೈಕ್ಷಣಿಕವಾಗಿ ಪ್ರಥಮ ಸ್ಥಾನದಲ್ಲಿ ನಿಲ್ಬೇಕು, ಮಾದರಿಯಾಗಿ ನಿಲ್ಬೇಕು ಅಂತಕ್ಕಂಥ ವಿಚಾರವನ್ನ ನಾನು ಪ್ರಸ್ತಾಪ ಮಾಡಿದ್ದೆ. ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ನಮ್ಮ ಎಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಹುಣಸೂರು ತಾಲೂಕಿನಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇರ್ತಕ್ಕಂಥ ನಾಲ್ಕು ಸಾವಿರದ ಮುನ್ನೂರು ಮಕ್ಕಳು ಎಸ್ ಎಸ್ ಎಲ್ ಸಿ ವ್ಯಾಸಂಗವನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೈಪಿಡಿಯನ್ನ ಕೊಡಬೇಕು.
ಪ್ರಸನ್ನ ಒಂಚೂರು ಹಿಂದೆ ಹೋಗು.
ಅದರಿಂದ ಮಕ್ಕಳು ಹೆಚ್ಚಿನ ಅಂಕಗಳನ್ನ ಗಳಿಸ್ಬೇಕು. ಬಹುಶಃ ನಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನ ಪಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಆ ಕೈಪಿಡಿಯನ್ನ ಶಾಲೆಗೆ ಒಂದರಂತೆ ಅವ್ರು ತಯಾರು ಮಾಡಿದ್ರು, ಕೊಟ್ಟಿದ್ರು.
ಅವನ್ನ ಆ ಕಡೆಗೆ ಹೋಗಕ್ಕೆ ಇನ್ನೊಂಚೂರು ಸರಿ ಹೋಯ್ತದೆ. ಹ್ಮ್ ಅಲ್ಲಿ ನಿಂತಿದ್ದು ಕೇಳಕ್ಕೆ ಇನ್ನೊಂಚೂರು ಗೊತ್ತಾಗಿಲ್ಲ, ಕರೆಕ್ಟಾಗಿ ನಿಂತಿಲ್ಲ.
ಆ ಒಂದು ಬಿಡುಗಡೆ ಸಮಾರಂಭಕ್ಕೆ ನಾನು ಹೋದಂತ ಸಂದರ್ಭದಲ್ಲಿ ನಾನು ಆ ಕೈಪಿಡಿಯನ್ನ ನೋಡಿ ಬಹಳ ಸಂತೋಷ ಆಯ್ತು. ಬಹಳ ಸಂಪನ್ಮೂಲವಾದಂತ ಒಂದು ಕೈಪಿಡಿಯನ್ನ ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು, ಶಿಕ್ಷಕರು ಮಾಡಿದ್ದಾರೆ. ಅದನ್ನ ಪ್ರತಿಯೊಂದು ಎಸ್ ಎಸ್ ಎಲ್ ಸಿ ವ್ಯಾಸಂಗವನ್ನ ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ತಲುಪಿಸ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾಲ್ಕು ಸಾವಿರದ ಮುನ್ನೂರು ಮಕ್ಕಳಿಗೂ ಸಹ ಆ ಕೈಪಿಡಿಯನ್ನ ವಿತರಣೆ ಮಾಡ್ತಾ ಇದ್ದಾರೆ. ಶೈಕ್ಷಣಿಕವಾಗಿ ಯಾವುದೇ ಒಂದು ಮಗು ಎತ್ತರಕ್ಕೆ ಬೆಳೆದಂತ ಸಂದರ್ಭದಲ್ಲಿ ಅವರು ಇಡೀ ನಮ್ಮ ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದಂತ ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥದ್ನ ನಾವು ನೋಡಿದೀವಿ.
ಸೈಲೆಂಟ್ ಆಗಿರಕ್ಕಿಲ್ಲ, ಸೈಲೆಂಟ್ ಆಗಿಲ್ಲ ಹುಡುಗರುಗಳು.
ನಮ್ಮ ಮುಂದೆ ಹಲವಾರು ಉದಾಹರಣೆಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಯಾರ್ಯಾರು ಸಾಧನೆಯನ್ನ ಮಾಡಿದರೆ ಅವರು ನಮ್ಮ ಎಲ್ಲರಿಗೂ, ಇಡೀ ಪ್ರಪಂಚಕ್ಕೆ, ಇಡೀ ವಿಶ್ವಕ್ಕೆ ವಿಶಿಷ್ಟವಾದಂಥ ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥ ನಾವು ನೋಡಿದೀವಿ. ಅದಕ್ಕೋಸ್ಕರ ನಾನು ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗ್ಬೇಕು, ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಶಿಕ್ಷಣ ಕ್ಷೇತ್ರ ಬಹಳ ಎತ್ತರಕ್ಕೆ ಬೆಳಿಬೇಕು, ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ಬರ್ಬೇಕು ಅಂತಕ್ಕಂಥ ನನ್ನ ಉದ್ದೇಶ.
ನಾವು ಎಷ್ಟೋ ಪಿ ಡಿ ಎಫ್ಗಳಿರ್ಬೋದು, ನೆಟ್ಟಿಂದ ತೆಗ್ದು ತೆಗ್ದು ನೋಡೋ ಬದಲು ಈ ಒಂದು ಬುಕ್ ಓದ್ಕೊಂಡ್ರೆ ಯಾಕಾಗೋದಿಲ್ಲ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸು? ಈ ಒಂದು ಬುಕ್ಕಿಂದ ನಾವು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ನ ತೆಗಿಬೋದು. ನಮ್ಮ ಶಾಲೆನ ನಾವು ಈ ತಾಲೂಕಲ್ಲಿ ಫಸ್ಟ್ ಬರೋ ಹಾಗೆ ಮಾಡ್ತೀವಿ ಅಂತ ನಾವು ಈ ಜಿ ಟಿ ಹರೀಶ್ ಗೌಡ್ರು ಸರ್ಗೆ ಮಾತು ಕೊಡ್ತೀವಿ.
ಸಂಪನ್ಮೂಲ ಕೈಪಿಡಿಯನ್ನು ನೀಡಿರುವಂತಹ ನಮ್ಮ ಪ್ರೀತಿಯ ಶಾಸಕರಾದ Shri G D Harish Gowda sir ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಇಲ್ಲಿ ಎಲ್ಲ ಭಾಷೆಯ Kannada, ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಎಲ್ಲ ಭಾಷೆಗಳನ್ನು ಒಳಗೊಂಡ ಕೈಪಿಡಿ ನಮಗೆ ದೊರೆತಿದೆ. ನಾವು ಇದರಿಂದ ಯಾವುದೇ ಆ, ರೀತಿಯಾದಂತಹ ಜೆರಾಕ್ಸ್ಗಳಾಗ್ಲಿ ಅಥವಾ ಪಿ ಡಿ ಎಫ್ಗಳ ಕೈ ಮೊರೆ ಹೋಗ್ಬೇಕಾಗಿಲ್ಲ. ಇದನ್ನ ಓದ್ಕೊಂಡ್ರೆ ನಾವು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದನ್ನ ನಾವು ಸಂಪಾದಿಸ್ಬೋದು ಅನ್ನೋ ಒಂದ್- ಎನ್ನುವಂತಹ ಒಂದು ಹೊಸ ಭರವಸೆ ನಮ್ಮಲ್ಲಿ ಮೂಡಿದೆ. ಇದನ್ನ ನಮಗೆ ನೀಡುವ ನೀಡಿರುವಂತಹ ಶ್ರೀ ಹರೀಶ್ ಗೌಡ ಸರ್ ಅವರಿಗೆ ಮತ್ತೊಮ್ಮೆ ಹಾಗೂ ಮಗದೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಓಡಿಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ದಯವಿಟ್ಟು ಟೆಂತ್ ಮಕ್ಕಳು ಒನ್ ಬೈ ಒನ್ ಹೋಗಿ ಆ, ಇದನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು. ಆ? ಸಾರ್ವಜನಿಕರಿಗೆ ದಯವಿಟ್ಟು ಅವಕಾಶ ಇಲ್ಲ, ದಯವಿಟ್ಟು ಸಹಕರಿಸಿ. ಆ ತಗೊಂಡ್ ತಗೊಂಡ ಹಾಗೆ ಯಶಸ್ವಿ ತೇಜಸ್ವಿ ತಗೊಂಡ ಹಾಗೇನೆ ಆ ಕಡೆಯಿಂದನೇ ಕಾಯ್ದಾಗ್ಬೇಕು. Quickly make a line and go there. Go that side only. ಅಲ್ಲಿ ಏಟ್ ಮಕ್ಕಳು ಒಂಚೂರು ಜಾಗ ಮಾಡ್ಕೊಡ್ರಪ್ಪ ಟೆಂತ್ ಮಕ್ಕಳು ಹೋಗಕ್ಕೆ. ಬುಕ್ಸ್ ಇಸ್ಕೊಂಡು ಹೋಗೋದಿಕ್ಕೆ ಅಲ್ಲಿ ಮಧ್ಯದಲ್ಲಿ ಜಾಗ ಮಾಡ್ಕೊಡಿ. ಏಟ್ ಮಕ್ಕಳು ಪ್ರಾರ್ಥನಾ ನಿಮ್ಮ ಇದು ನಿಮ್ ಲೈನು ಅವ್ರಿಗೆ ಟೆಂತ್ ಮಕ್ಳಿಗೆ ಹೋಗೋದಿಕ್ಕೆ ಬೇಗ ಬೇಗ. ಸರ್, ಇಲ್ಲಿ ದಯವಿಟ್ಟು ಎಸ್ ಎಲ್ ಸಿ ಮಕ್ಕಳು ಹೋಗೋದಕ್ಕೆ ಅವಕಾಶ ಮಾಡ್ಕೊಡಿ. ಇಲ್ಲಿ ಹಿಂಭಾಗ ಹಿಂದೆ ಸರ್. ಹಲೋ ಸರ್, ಒಂದ್ ನಿಮಿಷ. ಎಸ್ ಎಲ್ ಸಿ ಮಕ್ಕಳು ಪಾಸ್ ಅಲ್ಲಿ ಒಂಚೂರು ಜಾಗ ಮಾಡ್ಕೊಡಿ ದಯವಿಟ್ಟು. ಬನ್ನಿ ಈ ಕಡೆ ಸರ್, ಬನ್ನಿ ಸರ್ ಈ ಕಡೆಯಿಂದ. ಎಸ್ ಎಲ್ ಸಿ ಮಕ್ಕಳುಗಳು ಹೋಗ್ತಾರೆ ಸರ್. ಅಲ್ಲಿ ಫ್ಲವರ್ ಬಕೆಟ್ ಇಟ್ಕೊಂಡಿರೋರು ಸರ್. ಸರ್, ದಯವಿಟ್ಟು ಸ್ವಲ್ಪ ಮಕ್ಕಳು ಹೋಗ್ಲಿ, ಅವಕಾಶ ಮಾಡ್ಕೊಡಿ ಸರ್. ಮತ್ತೆ ಶಾಸಕರು ವೇದಿಕೆ ಮೇಲೆ ಶಾಸಕರು ವೇದಿಕೆ ಮೇಲೆ ಬರ್ತಾರೆ. ದಯವಿಟ್ಟು ಮಕ್ಕಳಿಗೆ ಅವಕಾಶ ಮಾಡ್ಕೊಡಿ.
ಆ, ಸಹಕರಿಸಿದಂತಹ ಎಲ್ಲ ಶಾಸಕರ ಅಭಿಮಾನಿಗಳಿಗೂ ಹೃತ್ಪೂರ್ವಕವಾದಂತಹ ವಂದನೆಗಳು.
ಚೇರ್ ಆದ್ರೆ ಸರಿಯಾಗುತ್ತೆ, ಇಲ್ಲ ಕಾಣಲ್ಲ, ಇದು ಮಕ್ಳು ಕಾಣಲ್ಲ.
ಮಕ್ಕಳು ಈಗ ಕೂತ್ಕೊಳ್ಳಿ. ಎಸ್ ಎಸ್ ಮಕ್ಕಳು ಇಲ್ಲಿ ಬಂದ್ರಪ್ಪ, ಈ ಕಡೆ ಕೂತ್ಕೊಳ್ಳಿ. ಅಷ್ಟೊತ್ತಿಗೆ ಈಗ ಸಾಂಕೇತಿಕವಾಗಿ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತೀವಿ. ದಯವಿಟ್ಟು ಈ ಕಡೆ ಬನ್ನಿ. ಕಾವ್ಯ, ಹುಷಾರು, ಚೇರ್ಗೆ.
ಓ ಪುಟಿ,
ನೀವು ಬರ್ಬೇಕು, ನೀವು ಕೂತ್ಕೊಳ್ಳಿ. ಈ ಕಡೆ ಬನ್ನಿ, ಬನ್ನಿ, ಈ ಕಡೆ ಬಂದ್ಬಿಡಿ, ಬನ್ನಿ.
ಈ ಕಡೆ ಈ ಕಡೆ ಬಪ್ಪ ಪುಟಿ, ಈ ಕಡೆ ಬಾ, ಈ ಕಡೆ ಬಾ.
ಲೋಕೇಶ್ವರಿ, ನೀನ್ ಬಾ ಈ ಕಡೆ, ಮೇಡಮ್ ಅವಕಾಶ ಮಾಡ್ಕೊಡು.
ಹರೀಶಣ್ಣ, ಅಣ್ಣ ಬುಕ್ ಇಟ್ಕೊಳ್ಳಿ. ಈ ಕಡೆ ಈ ಕಡೆ ಬಿಡಿ, ಬೇಡ ಅಣ್ಣ, ಈ ಕಡೆ.
ಇದೆ. ನಾವು ಇದರಿಂದ ಯಾವುದೇ ಆ, ರೀತಿಯಾದಂತಹ ಜೆರಾಕ್ಸ್ಗಳಾಗ್ಲಿ ಅಥವಾ ಪಿ ಡಿ ಎಫ್ಗಳ ಕೈ ಮೊರೆ ಹೋಗ್ಬೇಕಾಗಿಲ್ಲ. ಇದನ್ನ ಓದ್ಕೊಂಡ್ರೆ ನಾವು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದನ್ನ ನಾವು ಸಂಪಾದಿಸ್ಬೋದು ಅನ್ನೋ ಎನ್ನುವಂತಹ ಒಂದು ಹೊಸ ಭರವಸೆ ನಮ್ಮಲ್ಲಿ ಮೂಡಿದೆ. ಇದನ್ನ ನಮ್ಗೆ ನೀಡುವ ನೀಡಿರುವಂತಹ ಶ್ರೀ ಹರೀಶ್ ಗೌಡ ಸರ್ ಅವರಿಗೆ ಮತ್ತೊಮ್ಮೆ ಹಾಗೂ ಮಗದೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಓಕೆ.
ಇದು wrightnews.